ಒಬ್ರು ಲೆಫ್ಟಿಗೆ ಇಂಡಿಕೇಟ್ರು, ಒಬ್ರು ರೈಟಿಗೆ ಇಂಡಿಕೇಟ್ರು. ಚೆನ್ನಾಗಿ ಹೋಗ್ತಿದ್ದೀರಾ ಕಣ್ರೋ ಇಬ್ರು. <laughs> ಬಟ್ ಅವರು ರೈಟ್ಗೂ ತಗೊಳಲ್ಲ, ಇವ್ರು ಲೆಫ್ಟ್ಗೂ ತಗೊಳಲ್ಲ, ಸುಮ್ಮನೆ ಸೀದಾ ಹೋಗ್ತಿರ್ತಾರೆ ನೋಡ್ಕೊಳ್ಳಿ. <laughs> ಏನ್ ಗೊತ್ತಾ, ಅವರು ರೆಗ್ಯುಲರ್ ಆಗಿ ಇಂಡಿಕೇಟರ್ಗಳನ್ನ ಯೂಸ್ ಮಾಡಲ್ಲ, ಅಪ್ಪಿ ತಪ್ಪಿ ಹಾಕ್ಬಿಟ್ಟಿರೋದು ಇದು. ಸೊ ಅದೇನಾಗುತ್ತೆ, ಅಪ್ಪಿ ತಪ್ಪಿ ಹಾಕಿದಾಗ ಮತ್ತೆ ಆಫ್ ಮಾಡಬೇಕು ಅನ್ನೋ ಪ್ರಜ್ಞೆ ಮೈಂಡಲ್ಲಿ ಇರಲ್ಲ. ಇವ್ರಿಗೆ ಲೆಫ್ಟ್ ಟರ್ನ್ ಬಂದಾಗ ಗೊತ್ತಾಗುತ್ತೆ, ಓ ರೈಟಲ್ಲಿದೆ ಇಂಡಿಕೇಟರ್ ಅಂತ. <laughs> ಅವ್ರಿಗೆ ರೈಟ್ ಟರ್ನ್ ಬಂದಾಗ ಗೊತ್ತಾಗುತ್ತೆ, ಓ ಲೆಫ್ಟಲ್ಲಿದೆ ಇಂಡಿಕೇಟರ್ ಅಂತ. ಅಂದ್ರೆ ಎಷ್ಟು ಝೀರೋ ಮೈಂಡಿಂದ ಓಡಿಸ್ತಿರ್ತಾರೆ ಗಾಡಿನ ಅಂತ ನೀವೇ ಯೋಚನೆ ಮಾಡಿ. ಅವರಿಗೆ ಗಾಡಿ ಬಗ್ಗೆ ಯೋಚನೆನೇ ಇರಲ್ಲ, ಬರೀ ಮನೆ ಯೋಚನೆ, ಚಿಂತೆ, ಇನ್ನೊಂದೇನೋ ಟೆನ್ಷನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಹಂಗಾಗಿ ಈ ಥರ ಆಗೋದು. ಲೈಫ್ ಬಗ್ಗೆ ಚಿಂತೆ ಮಾಡಲೇಬೇಕು, ಚಿಂತೆ ಇಲ್ದೇನೆ ಬದುಕಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ರೈಡಿಂಗಲ್ಲಿ ಡ್ರೈವಿಂಗಲ್ಲಿ ಇದ್ದಾಗ ದಯವಿಟ್ಟು ಅಟ್ ಪ್ರೆಸೆಂಟ್ ಸಿಚುಯೇಷನ್ಗಳನ್ನ ಯೋಚನೆ ಮಾಡಿಕೊಂಡು ಗಾಡಿನ ಹುಷಾರಾಗಿ ಓಡಿಸಿ. ಆ ಥರ ಬ್ಲ್ಯಾಂಕ್ ಮೈಂಡಲ್ಲಿ ಗಾಡಿಗಳನ್ನ ದಯವಿಟ್ಟು ಓಡಿಸ್ಬೇಡಿ.